ಎರಡ್ ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಎಲ್ಲ ರೀತಿಯ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗ್ತದೆ. ಹೆಚ್ಚು ಹೆಚ್ಚು ಮತದಾನ ಆಗಬೇಕೆಂಬುದು ಚುನಾವಣಾ ಆಯೋಗ ಮತ್ತು ಹಲವು ಸಂಘ ಸಂಸ್ಥೆಗಳ ಒಲವಾಗಿದೆ. ಈ ಕುರಿತಂತೆ ಸಾಕಷ್ಟು ಜಾಗೃತಿಯನ್ನ ಧಾರವಾಡ ಜಿಲ್ಲಾಡಳಿತ ಮಾಡಿದೆ. ಇನ್ನೊಂದು ಕಡೆ ಬೀದಿ ಬದಿ ವ್ಯಾಪಾರಸ್ಥ ಭಾಸ್ಕರ್ ಡೋಂಗ್ರೆ ಸಹ ತನ್ನದೇ ಆದಂಥ ಅಭಿಯಾನವನ್ನ, ಪ್ರೀತಿಯನ್ನ ಮತದಾನ ಹೆಚ್ಚು ಹೆಚ್ಚು ಆಗಲಿ ಅಂತ ಮಾಡ್ತಿದ್ದಾನೆ. ಬೀದಿ ಬದಿ ವ್ಯಾಪಾರ ಮಾಡಿಕೊಂಡು ಇರ್ತಕ್ಕಂಥ ಭಾಸ್ಕರ್ನ ನೋಡ್ತಿರ್ಬೋದು. ಯಾಕಂದ್ರೆ ಅವತ್ತೇ ದುಡಿದು ಅವತ್ತೇ ಉಪಜೀವನ ಸಾಗಿಸ್ತಕ್ಕಂಥ ಇವರು ಸಹ ಸಾಕಷ್ಟು ಹೆಚ್ಚು ಮತದಾನ ಆಗಬೇಕು. ತಮ್ಮ ಜನಪ್ರತಿನಿಧಿಯನ್ನು ಆಯ್ಕೆ ಮಾಡೋ ಸಂದರ್ಭದಲ್ಲಿ ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸುವ ಮೂಲಕ ಉತ್ತಮವಾದ ಪ್ರಜೆಯನ್ನು ಆಯ್ಕೆ ಮಾಡಬೇಕೆಂಬುದು ಅವರ ಒಲವಾಗಿದೆ. ಬೀದಿ ಬದಿ ವ್ಯಾಪಾರಸ್ಥರಂತ ಇಡ್ಲಿ ವಡೆಯನ್ನು ಮಾಡಿಕೊಂಡು ಜೀವನ ಸಾಗಿಸ್ತಕ್ಕಂಥ ಭಾಸ್ಕರ್ ಡೋಂಗ್ರೆ ನಾಳೆ ಮತದಾನ ದಿನ ಅತ್ಯಂತ ರಿಯಾಯಿತಿ ಕಡಿಮೆಯಲ್ಲಿ ಐದು ರೂಪಾಯಿಗೆ ಒಂದು ಇಡ್ಲಿಯನ್ನು, ಹತ್ತು ರೂಪಾಯಿಗೆ ವಡೆಯನ್ನು ಕೊಡ್ತಕ್ಕಂಥದ್ದು ಮಾಡಿದ್ದಾರೆ. ಬಹಳ ಉತ್ತಮವಾದ ಕೆಲಸವನ್ನ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಿದ್ದಾರೆ. ನೋಡ್ತಾ ಇರ್ಬೋದು ನಾವು, ಇಂಥ ವ್ಯಕ್ತಿಗಳು ಸಾಕಷ್ಟು ಜನ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಡ್ತಾ ಮತದಾನ ಹೆಚ್ಚು ಆಗಬೇಕು ಮತ್ತು ತಮ್ಮ ಜನಪ್ರತಿನಿಧಿಯನ್ನು ಆಯ್ಕೆ ಮಾಡೋದ್ರಲ್ಲಿ ಮತದಾರ ಪಾತ್ರ ಬಹುಮುಖ್ಯವಾಗಿದೆ. ಆ ದೃಷ್ಟಿಯಲ್ಲಿ ತಮ್ಮದೇ ಆದಂಥ ಅಭಿಯಾನವನ್ನು ಮಾಡ್ತಕ್ಕಂಥದ್ದು ಭಾಸ್ಕರ್ ಡೋಂಗ್ರೆ ನಮ್ಮ ಜೊತೆ ಮಾತನಾಡಿಸೋಣ. ಭಾಸ್ಕರ್ ಡೋಂಗ್ರೆ, ನೀವು ಹೆಚ್ಚು ಮತದಾನ ಆಗಬೇಕು, ನಿಮ್ಮ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡೋ ಸಂದರ್ಭದಲ್ಲಿ ಸಾಕಷ್ಟು ಶ್ರಮ ಪಡ್ತಿದ್ದೀರಿ. ನಾಳೆ ಯಾವ ರೀತಿ ಜನರಲ್ಲಿ ಜಾಗೃತಿ ಮೂಡಿಸೋದು ಮತ್ತು ನಿಮ್ಮ ಉಪಹಾರವನ್ನು ಎಷ್ಟು ಅತ್ಯಂತ ಕಡಿಮೆ ರೇಟ್ನಲ್ಲಿ ಕೊಡ್ತೀರಿ?
ನಾವೀಗ ನಾರ್ಮಲ್ ಇಡ್ಲಿ ಹತ್ತು ರೂಪಾಯಿ ಒಂದು ಮಾಡ್ತೇನೆ. ನಾಳೆ ಮತ ಹೆಚ್ಚಿಗೆ ಆಗಲಿ ಅಂತೇಳಿ ಐದು ರೂಪಾಯಿ ಒಂದು ಇಡ್ಲಿ ಇಟ್ಟೇನೆ. ಅದಕ್ಕೆ ಹೆಚ್ಚು ಮತ ಹಾಕ್ರಿ, ಇಲ್ಲಿ ಬಂದು ಇಡ್ಲಿ ತಿಂದು ಹೋಗ್ರಿ.
ಯಾವ ರೀತಿ ಅಂದ್ರೆ ಮತ ಇವರೇ ಮತ ಹಾಕಿ ಬಂದಾರ, ಇವರನ್ನು ಯಾವ ಗುರುತ ಹಿಡಿದು ಕೊಡ್ತೀರಿ, ಎಷ್ಟು ಕೊಡ್ತೀರಿ?
ಅವ್ರು ಎಷ್ಟು ಬೇಕಾದ್ರೆ ಇಡ್ಲಿ ತಿನ್ಲಿ, ಇಲ್ಲೇ ತಿನ್ನೋದು. ಅವ್ರು ಮಸಿ ಈಗ ಮತ ಹಾಕಿ ಬಂದ್ರೆ ಮಸಿ ಹಚ್ತಾರಲ್ಲ, ಅದು ತೋರಿಸಿದ್ರೆ ಸಾಕು ನನಗೆ.
ಯಾಕೆ ನಿಮ್ಗೆ ಈ ರೀತಿಯಾಗಿ ಅತ್ಯಂತ ಕಡಿಮೆ ದರದಲ್ಲಿ ಕೊಡ್ಬೇಕು ಅಥವಾ ಮತದಾನ ಹಾಕಿ ಬಂದ್ರೆ ಕೊಡ್ಬೇಕು ಯಾಕೆ ಅನಿಸ್ತು ಅಂತ?
ಯಾಕಂದ್ರೆ ಈ ಸರ್ತಿ ಲೋಕಸಭಾ ಎಲೆಕ್ಷನ್ ಬೆಂಗಳೂರು ನೋಡಿದ್ವಿ, ಸ ಎಲ್ಲ ಕಡೆ ನೋಡಿದ್ವಿ, ಕಮ್ಮಿ ಆಗತ್ತೈತಿ, ಎಲ್ಲ ವೋಟಿಂಗ್ ಕಮ್ಮಿ ಆಗಿದೆ. ಅದ್ರ ಸಂಬಂಧ ಹೆಚ್ಚಿನ ವೋಟ್ ಹಾಕ್ಲಿ ಅಂತೇಳಿ ಈ ಸಿಸ್ಟಮ್ ಮಾಡಿದ್ ನಾನು.
ನಮಗೆ ಇನ್ನೊಬ್ಬರು ಇದ್ದಾರೆ ಇಲ್ಲಿ, ಈ ಭಾಸ್ಕರ್ ಅವರು ಅತ್ಯಂತ ಆತ್ಮೀಯರು, ಒಡನಾಡಿಗಳು. ಸರ್, ಈಗ ಭಾಸ್ಕರ್ ಡೋಂಗ್ರೆ ಅವರು ಭಾಳ ಅತ್ಯಂತ ಕಡಿಮೆ ದರದಲ್ಲಿ ಇಡ್ಲಿ ಕೊಡೋ ಮೂಲಕ ಮತದಾರರಿಗೆ ಭಾಳ ಪ್ರೋತ್ಸಾಹ ಕೊಡ್ತಾರೆ. ಏನು ಅನಿಸ್ತದೆ ನಿಮಗೆ?
ತುಂಬ ಚೆನ್ನಾಗಿ ಅನಿಸ್ತದೆ ರೀ. ಯಾಕಂತಂದ್ರೆ ಜನರಲ್ಲಿ ಎಷ್ಟೇ ಜಾಗೃತಿ ಮೂಡಿಸಿದರೂ ಕೂಡ ಶೇಕಡಾವಾರು ಕಡಿಮೆ ಆಗ್ತಾ ಇದೆ. ಅದಕ್ಕೋಸ್ಕರ ಜನರಲ್ಲಿ ಹೆಂಗ ಸಂಸ್ಥೆ ಸಂಸ್ಥೆಗಳು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಕಡಿಮೆ ಪ್ರಮಾಣದಲ್ಲಿ ಆಗ್ತಾ ಇರೋದ್ರಿಂದ ಜನರಲ್ಲಿ ಜಾಗೃತಿ ಮೂಡಿಸ್ತಾನೆ ಇರಬೇಕು. ಅದಕ್ಕೋಸ್ಕರ ಇವ್ರು ಮಾಡ್ತಾ ಇರೋದು ಒಂದು ಒಳ್ಳೆಯ ಕೆಲಸ.
ಯಾಕಂದರೆ ಭಾಳ ಅವತ್ತೇ ದುಡ್ಕೊಂಡು ಅವತ್ತೇ ತಿರ್ತಕ್ಕಂಥ ಬೀದಿ ಬದಿ ವ್ಯಾಪಾರಸ್ಥರು ಇವ್ರು ಇರ್ತಕ್ಕಂಥ ಕನ್ಪ ಇವತ್ತು ಅತ್ಯಂತ ಎಲ್ಲ ಗಮನಕ್ಕೆ ಗಗನಕ್ಕೆ ಇರ್ತಕ್ಕಂಥ ದರಗಳ ದರದಲ್ಲಿ ಈ ಈ ರೀತಿ ಮಾಡ್ತಕ್ಕಂಥ ಕಾರ್ಯಕ್ಕೆ ನಿಮ್ಗೆ ಏನು ಅನಿಸ್ತದೆ?
ತುಂಬ ಮೆಚ್ಚುಗೆ ಅನ್ನಿಸ್ತದೆ, ಮೆಚ್ಚುಗೆ ಪಡ್ತೀವಿ, ವ್ಯಕ್ತಪಡಿಸ್ತೇವೆ ನಾವು. ಯಾಕಂತಂದರೆ ಪ್ರತಿಯೊಬ್ಬರು ಇದರಲ್ಲಿ ಹಿನ್ನೆಲೆಯನ್ನು ಕಾಣ್ತಾ ಇದ್ದಾರೆ. ಮತದಾರರು ಎಷ್ಟೇ ಜಾಗೃತಿ ಮೂಡಿಸಿದರೂ ಕೂಡ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟಾಗಿ ಮಾಡ್ತಾ ಇಲ್ಲ. ಶೇಕಡಾವಾರು ನೋಡಿದರೆ ಕಡಿಮೆ ಆಗ್ತಾ ಇದೆ. ಅದಕ್ಕೋ ಅದಕ್ಕೋಸ್ಕರ ಏನೈತಿ, ಜಾಗೃತಿ ಎಷ್ಟೇ ಮೂಡಿಸಿದ್ರು ಕೂಡ ಕಡಿಮೆನೇ. ಈ ಎಲ್ಲ ಆ್ಯಡ್ನಲ್ಲಿ, ಈ ಪಬ್ಲಿಸಿಟಿಯಲ್ಲೇ ಎಲ್ಲ ಮಾಡ್ತಾ ಇದ್ದಾರೆ, ಆದರೂ ಕೂಡ ಕಡಿಮೆ ಆಗ್ತಾರೆ. ಅದಕ್ಕೋಸ್ಕರ ಸಾಮಾನ್ಯ ಪ್ರಜೆನೂ ಕೂಡ ಈಗ ಈ ಥರ ಮಾಡಿದರೆ ಇನ್ನೂ ಜಾಸ್ತಿ ಆಗ್ಬೋದು ಅಂತ ಅನಿಸಿಕೆ ನನಗೆ. ಇದು ಒಂದು ಒಳ್ಳೆಯ ಕಾರ್ಯ.
ಆ, ಇವತ್ತು ಎಷ್ಟೇ ಜಾಗೃತಿ ಮೂಡಿಸಿದ್ರು ಚುನಾವಣಾ ಆಯೋಗ ಆಗಲಿ, ಸಂಘ ಸಂಸ್ಥೆಗಳು, ಸರ್ಕಾರ, ಒಂದ್ ಕಡೆ ಮತದಾನದ ಪರ್ಸೆಂಟೇಜು ಶೇಕಡಾವಾರು ಕಡಿಮೆ ಆಗ್ತದೆ, ಹೆಚ್ಚು ಜಾಗೃತಿ ಮೂಡಿಸಬೇಕು. ಭಾಸ್ಕರ್ ಡೋಂಗ್ರೆ ಅಂತವರು ಈ ಮೂಲಕ ತಮ್ಮದೇ ಆದಂಥ ವಿಶಿಷ್ಟವಾದಂಥ ಸೇವೆ ಮೂಲಕ ಮತದಾನದ ಆ, ಶೇಕಡಾವಾರು ಹೆಚ್ಚಳ ಆಗಬೇಕು, ಮತದಾರರು ಮತಗಟ್ಟೆಗೆ ಹೋಗಬೇಕು ಮತ್ತು ತಮ್ಮ ಜನಪ್ರತಿನಿಧಿ ಆಯ್ಕೆ ಮಾಡುವಲ್ಲಿ ಅವರ ಪಾತ್ರ ಬಹುಮುಖ್ಯವಾಗಿದೆ ಎಂಬುದನ್ನು ಜಾಗೃತಿ ಮೂಡಿಸ್ತಾ ಇದ್ದಾರೆ. ಇದು ಎಲ್ಲ ಸಮಾಜಕ್ಕೆ ಆ, ವ್ಯಾಪ್ತಿಯಲ್ಲಿ ಒಳ್ಳೆಯ ಶ್ಲಾಘನೆಗೆ ಕಾರಣ ಆಗ್ತದೆ. ಕ್ಯಾಮ್ರಾ ಪರ್ಸನ್ ಉದಯ್ ಜೊತೆ ಕಲ್ಮೇಶ್ ಮಂಡ್ಯಾಳ್, ಕರ್ನಾಟಕ ತಕ್, ಹುಬ್ಬಳ್ಳಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್.